ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujaristories YouTube channel. ದಯವಿಟ್ಟು ನೀವೆಲ್ಲರೂ Pujaristories YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಎಂದು ಹೇಳುತ್ತಾ ನಾನು ಇವತ್ತಿನ ವಿಡಿಯೋವನ್ನು ಮುಂದುವರಿಸುತ್ತೇನೆ. ಧ್ವನಿ ಎಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? voice ಅಂದರೆ ಹೀಗೆ ಇರಬೇಕು. ಎಸ್, ಈ voice ಕೇಳಲು ಏನೋ ಒಂದು ಆನಂದವಾಗುತ್ತದೆ, ಅಷ್ಟೊಂದು ಮೃದುವಾಗಿದೆ ಇವರ voice. ಎಸ್ ಹೌದು, colors ಕನ್ನಡದಲ್ಲಿ ಬರುವ voice, colors ಕನ್ನಡದ ಎಲ್ಲ ಪ್ರೋಮೋಗಳಿಗೆ ಇವರದ್ದೇ voice. ಈ voice ಕೇಳಲೆಂದೇ ಎಷ್ಟೊಂದು ಜನ ಪ್ರೋಮೋಗಳನ್ನು ನೋಡುತ್ತಾರೆ. ಇವರ ವಾಯ್ಸ್ಗೆ ಅದೆಷ್ಟು ಕೋಟಿ ಜನ ಫ್ಯಾನ್ ಆಗಿದ್ದಾರೆ. ಎಸ್ ಹೌದು, ಹಾಗಾದರೆ ಯಾರ voice ಬಗ್ಗೆ ಮಾತನಾಡುತ್ತಿದ್ದೇವೆ ಎಂದು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಬಿಗ್ ಬಾಸ್ ನಲ್ಲಿ ಎರಡು voice ಬರುತ್ತದೆ, ಅದರಲ್ಲಿ ಒಂದು voice ಇವರದ್ದೇ. ಎಸ್ ಹೌದು, ಇವರ voice ಕೇಳಲೆಂದೇ ಎಷ್ಟೊಂದು ಅಭಿಮಾನಿಗಳು ಹುಟ್ಟಿಕೊಂಡಿದ್ದಾರೆ. ಎಸ್ ಹೌದು, colors ಕನ್ನಡದ ಎಲ್ಲಾ ಪ್ರೋಮೋಗಳಿಗೆ ಇವರದ್ದೇ voice. ಎಸ್ ಹೌದು, ಅಷ್ಟೊಂದು ಬೆಲೆ ಇದೆ ಇವರ ವಾಯ್ಸ್ಗೆ. ಯಾರ ಬಗ್ಗೆ ಮಾತನಾಡುತ್ತಿದ್ದೇವೆ ಅಂದರೆ ಅವರೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ badekila pradeep ಅವರು. ಇವರ ವಾಯ್ಸ್ಗೆ ಎಷ್ಟೊಂದು ಜನರು ಫಿದಾ ಆಗಿದ್ದಾರೆ, ಅಷ್ಟೊಂದು ಮೃದುವಾಗಿದೆ ಇವರ voice, ಕೇಳಲು ಏನೋ ಇಂಪಾಗಿರುತ್ತದೆ. ಇವರ voice ಬಗ್ಗೆ ಮಾತನಾಡಲು ಪದಗಳೇ ಸಾಕಾಗಲ್ಲ. ಎಸ್ ಹೌದು, ಬಿಗ್ ಬಾಸ್ ನಲ್ಲಿ ಸಹ ಇವರದ್ದೇ voice ಇದೆ ಅಂತೆ. ಎಸ್ ಹೌದು, ಬಿಗ್ ಬಾಸ್ ನಲ್ಲಿ ಬರುವ ಧ್ವನಿ ಯಾರದು? ಬಿಗ್ ಬಾಸ್ ನಲ್ಲಿ ಎರಡು ರೀತಿಯ ಧ್ವನಿ ಇದೆ. ಹಾಗಾದ್ರೆ ಆ ಎರಡು ರೀತಿಯ ಧ್ವನಿ ಯಾರದು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಎಸ್ ಹೌದು, biggboss voice ನನ್ನದಲ್ಲ, ಜನರಿಗೆ ವ್ಯತ್ಯಾಸ ಗೊತ್ತಿಲ್ಲದ ಕಾರಣ ಕನ್ಫ್ಯೂಸ್ ಆಗಿದೆ ಎಂದು badekila pradeep ಅವರು ಸ್ಪಷ್ಟನೆ ನೀಡಿದ್ದಾರೆ. ಎಸ್ ಹೌದು, ಹಾಗಾದರೆ ಈ ವಿಡಿಯೋದಲ್ಲಿ ಆ ಸ್ಪಷ್ಟನೆಯನ್ನು ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಕಳೆದ 11 ಸೀಸನ್ಗಳಿಂದಲೂ ಕನ್ನಡ ವೀಕ್ಷಕರಿಗೆ ಬಿಟ್ಟು ಬಿಡದೆ ಕಾಡಿದ ಪ್ರಶ್ನೆ ಬಿಗ್ ಬಾಸ್ ಯಾರು ಅಂತ. ಬಿಗ್ ಬಾಸ್ ಯಾರು ಅನ್ನೋದು ಈವರೆಗೂ ರಿವೀಲ್ ಆಗಿಲ್ಲ. ಹಾಗೆ ಬಿಗ್ ಬಾಸ್ ಆಗಿ voice ಕೊಡೋದು ಯಾರು ಎಂಬ ಸತ್ಯ ಇನ್ನೂ ರಹಸ್ಯವಾಗಿಯೇ ಉಳಿದಿದೆ. ಸೂಕ್ಷ್ಮವಾಗಿ ಗಮನಿಸಿದ್ದೀರಾ? ಬಿಗ್ ಬಾಸ್ ಶೋನಲ್ಲಿ ಎರಡು voice ಬರುತ್ತದೆ, ಅದರಲ್ಲಿ ಒಂದು ಮಾತ್ರ badekila pradeep ಅವರದು. ಎಸ್ ಹೌದು, ಬಿಗ್ ಬಾಸ್ ನಲ್ಲಿ ಬರುವ ಕಮಾಂಡಿಂಗ್ voice ಯಾರದ್ದು ಗೊತ್ತಾ? ಬಿಗ್ ಬಾಸ್ ಶೋ ನಲ್ಲಿ ಬರುವ ನರೇಟರ್ voice ಮಾತ್ರ badekila pradeep ಅವರದ್ದು. ಕನ್ನಡದಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ 11 ಸೀಸನ್ಗಳು ಮುಕ್ತಾಯವಾಗಿವೆ. ಒಂದು OTT season ಸಹ ನಡೆದಿದೆ. ಇಲ್ಲಿಯವರೆಗೂ ಬಿಗ್ ಬಾಸ್ ಕನ್ನಡದಲ್ಲಿ ಬಿಗ್ ಬಾಸ್ ಆಗಿ voice ಕೊಡೋರು ಯಾರು ಅನ್ನೋ ಮಾಹಿತಿ ಮಾತ್ರ ಅಧಿಕೃತವಾಗಿ ಬಹಿರಂಗವಾಗಿಲ್ಲ. ಆದರೆ ಬಿಗ್ ಬಾಸ್ಗೆ ಧ್ವನಿ ಕೊಡೋದು ಇವರೇ ಅಂತೇಳಿ badekila pradeep ಅವರು ಫೋಟೋ ಹಾಕಿದ ಪೋಸ್ಟ್ ಒಂದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾತದ್ವಾ viral ಆಗಿತ್ತು. ಇದೀಗ ಬಿಗ್ ಬಾಸ್ ಧ್ವನಿಯ ಅಸಲಿಯತ್ತಿನ ಬಗ್ಗೆ badekila pradeep ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. badekila pradeep ಅವರ ಸಂದರ್ಶನ. ಎಸ್, ರ್ಯಾಪಿಡ್ ರಶ್ಮಿ ಅವರ ಯೂಟ್ಯೂಬ್ ಚಾನೆಲ್ಗೆ badekila pradeep ಸಂದರ್ಶನ ಕೊಟ್ಟಿದ್ದಾರೆ. ಜಸ್ಟ್ ಕ್ಯೂರಿಯಸ್ ಸಂದರ್ಶನದಲ್ಲಿ ಬಿಗ್ ಬಾಸ್ ಹಾಗೂ voice ಓವರ್ ಬಗ್ಗೆ badekila pradeep ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. colors kannada ವಾಹಿನಿಯ ಅಫಿಷಿಯಲ್ voice. ಎಸ್, ಕಳೆದ 13-14 ವರ್ಷಗಳಿಂದ ನಾನು colors ಕನ್ನಡದ ಆಗಿನ ETVಗೂ ಸೇರಿದಂತೆ ಅಫಿಷಿಯಲ್ voice ಆಗಿದ್ದೇನೆ.
ಎಲ್ಲಾ ಪ್ರೋಮೋಗಳಿಗೂ ನಾನೇ voice ಕೊಡ್ತೀನಿ ಎಂದಿದ್ದಾರೆ badekila pradeep ಅವರು. ಬಿಗ್ ಬಾಸ್ ಶೋನಲ್ಲಿ ಎರಡು voice ಇದೆ. ಎಸ್, ಇಂಡಿಯಾಗೆ ಮೊದಲು ಬಿಗ್ ಬಾಸ್ ಬಂದಿದ್ದು ಹಿಂದಿಯಲ್ಲಿ, ಆಮೇಲೆ ಬಂದಿದ್ದು ಕನ್ನಡಕ್ಕೆ. ಮೊದಲ ಸೀಸನ್ ಈ ಟಿವಿಯಲ್ಲಿ ಬಂತು. ಬಿಗ್ ಬಾಸ್ ಲಾಂಚ್ ಆಗುವ ಸಮಯದಲ್ಲಿ ನಮಗೆ voice ಬೇಕು ಅಂತ ನನಗೆ ಹೇಳಿದರು. ಬಿಗ್ ಬಾಸ್ ನಲ್ಲಿ ಎರಡು voice ಇದೆ, ಒಂದು ಕಮಾಂಡಿಂಗ್ voice, ಇನ್ನೊಂದು ನರೇಟರ್ voice. ನನಗೆ ಗೊತ್ತಿರುವ ಕೆಲವು voice ಆರ್ಟಿಸ್ಟ್ ಗಳನ್ನು ಸಜೆಸ್ಟ್ ಮಾಡಿದೆ. ಅದರಲ್ಲಿ ಒಬ್ಬರು ಕಮಾಂಡಿಂಗ್ voice ಗೆ ಸೆಲೆಕ್ಟ್ ಆದರು. ಒಳಗೆ ಇರುವ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಆಗಿ ಕಮಾಂಡ್ ಮಾಡೋದು ಅವರೇ. ಇದು ಬಿಗ್ ಬಾಸ್ ಅಂತೇಳಿ ಕಮಾಂಡ್ಸ್ ಕೊಡ್ತಾರಲ್ಲ, ಅದು ಅವರು ಎಂದು ಸಂದರ್ಶನದಲ್ಲಿ badekila pradeep ಅವರು ವಿವರಿಸಿದ್ದಾರೆ. ನರೇಟರ್ voice ಕೊಡೋದು badekila pradeep ಅವರು. ಎಸ್, ನಾನು ಸೀಸನ್ 1ನಿಂದ ಇವತ್ತಿನವರೆಗೂ ನರೇಟರ್ voice ಆಗಿ ಕೆಲಸ ಮಾಡುತ್ತಿದ್ದೇನೆ. ಸೀಸನ್ 2 ಮಾತ್ರ ಬೇರೆ ಚಾನೆಲ್ಗೆ ಹೋಯಿತು, ಅದನ್ನು ನಾನು ಮಾಡಿಲ್ಲ. ಜನರಿಗೆ ಈ ವ್ಯತ್ಯಾಸ ಗೊತ್ತಿಲ್ಲದ ಕಾರಣ ಕನ್ಫ್ಯೂಸ್ ಆಗಿದೆ. ನಾನಾಗೆ ಎಲ್ಲೂ ಕೂಡ ಇದರ ಬಗ್ಗೆ ಹೇಳಿಲ್ಲ ಎಂದು badekila pradeep ಅವರು ಸ್ಪಷ್ಟನೆ ನೀಡಿದ್ದಾರೆ. ನರೇಟರ್ voice ಅಂದರೆ ಏನು? ಎಸ್, ಇದರ ಬಗ್ಗೆ ಇವಾಗ ತಿಳಿದುಕೊಳ್ಳೋಣ. ನರೇಟರ್ voice ಅಂದರೆ ದಿನ 21, ಸಮಯ 6:30, ಇಲ್ಲಿ ಇವರು ಅವರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ voice ಬರುತ್ತದಲ್ವಾ, ಅದು ಮಾತ್ರ badekila pradeep ಅವರದು. ಎಸ್, ಎಡಿಟಿಂಗ್ ಸಂದರ್ಭದಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆಯೋ ಅದಕ್ಕೆ ನಾನು voice ಕೊಡ್ತೀನಿ. ಪ್ರೋಮೋಗಳಿಗೆ ಸ್ಕ್ರಿಪ್ಟ್ ಕಳಿಸ್ತಾರೆ, ಅದಕ್ಕೆ ತಕ್ಕಂತೆ voice ಕೊಡುತ್ತೇನೆ ಎಂದು badekila pradeep ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಸೆಟ್ ನಿಂದಲೂ ನಾನು ಕೆಲಸ ಮಾಡಲ್ಲ. ಎಸ್, ಬಿಗ್ ಬಾಸ್ ಶೋಗಾಗಿ 24 ಗಂಟೆ ವರ್ಕ್ ಮಾಡುವಂತ ಟೀಮ್ ಇದೆ. ನಾನು ಅಲ್ಲಿರೋದಿಲ್ಲ, ನನ್ನ ಕೆಲಸ ಅಲ್ಲಿಲ್ಲ. ನಾನು ಎಲ್ಲಿ ಇರ್ತೀನೋ ಅಲ್ಲಿಂದಲೇ ಕೆಲಸ ಮಾಡುತ್ತಿರುತ್ತೇನೆ. ಒಂದು ಸೀಸನ್ ಸಹ ನಾನು ಬಿಗ್ ಬಾಸ್ ಸೆಟ್ ನಿಂದ ಕೆಲಸ ಮಾಡಿಲ್ಲ ಎಂದು ಕ್ಲಾರಿಟಿ ಕೊಟ್ಟಿದ್ದಾರೆ badekila pradeep ಅವರು. ಬಿಗ್ ಬಾಸ್ ಲೈವ್ ಸೆಟಪ್ಗೆ ನನ್ನ ಪೋರ್ಷನ್ ಬೇಕಾಗಿಲ್ಲ, ಆದರೆ ಕಮಾಂಡಿಂಗ್ voice ಕೊಡೋರು ಅಲ್ಲೇ ಇರಬೇಕಾಗುತ್ತದೆ ಎಂದು badekila pradeep ಅವರು ಸ್ಪಷ್ಟನೆ ನೀಡಿದ್ದಾರೆ. ಇದು ಬಿಗ್ ಬಾಸ್ voice ನ ಕುರಿತಾದ ವಿಡಿಯೋ ಆಗಿದೆ. ಬಿಗ್ ಬಾಸ್ ನಲ್ಲಿ ಎರಡು voice ಬರುತ್ತೆ, ಒಂದು ಕಮಾಂಡ್ voice, ಒಂದು ನ್ಯಾರೇಟರ್ voice. ಕಮಾಂಡಿಂಗ್ voice ಬೇರೆಯವರದಾಗಿದೆ, ನ್ಯಾರೇಟರ್ voice ಮಾತ್ರ badekila pradeep ಅವರದು ಎಂದು ಈ ವಿಡಿಯೋದಲ್ಲಿ ಸ್ಪಷ್ಟನೆ ಪಡಿಸಿದ್ದೇನೆ. ಎಸ್ ಹೌದು, ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.